ಹನುಮಂತ ಹುಟ್ಟಿದಾಗ ಕಿವಿಯ ಕುಂಡಲದೊಂದಿಗೆ ಜನಿಸಿದ್ದ. ಅದು ಕೂಡ ವಾಲಿಯು ನೀಡಿದ ವಿಷದಿಂದ. ಹೌದು, ಇದ್ರ ಹಿಂದೆ ಒಂದು ಕಥೆ ಇದೆ. ಅಂಜನಿಯ ಗರ್ಭದಿಂದ ಜನಿಸಲಿರುವಂತಹ ಮಗುವಿನಿಂದ ತನ್ನ ವಿನಾಶ ಆಗಬಹುದು ಎಂದು ತಿಳಿದ ವಾಲಿ ಗಾಬರಿಗೊಳ್ತಾನೆ. ಮೋಸದಿಂದ ಅಂಜನಿ ಮಾತೆಗೆ ಒಂದು ಮಾಯಾವಿ ವಿಷವನ್ನ ಆತ ನೀಡ್ತಾನೆ. ಈ ವಿಷ ಸೇವಿಸುವ ವ್ಯಕ್ತಿಯ ಬದಲು ಗರ್ಭದಲ್ಲಿ ಬೆಳೀತಾ ಇರುವಂತಹ ಮಗು ಸಾಯಬಹುದು ಎನ್ನುವಂತಹ ವಿಷ ಇದಾಗಿರುತ್ತೆ. ಆದರೆ ಈ ವಿಷದಿಂದ ಕುಂಡಲ ಹೇಗೆ ಬಂತು? ಹೇಗೆಂದರೆ 5 ಧಾತುಗಳನ್ನು ಕರಗಿಸಿ ಈ ವಿಷವನ್ನು ತಯಾರು ಮಾಡಲಾಗಿತ್ತು. ಇದು ಎಷ್ಟರ ಮಟ್ಟಿಗೆ ಶಕ್ತಿಯುತವಾದ ವಿಷ ಆಗಿತ್ತು ಅಂತಂದರೆ 100 ಮಕ್ಕಳು ಗರ್ಭದಲ್ಲಿಯೇ ಮರಣ ಹೊಂದುವಷ್ಟರ ಮಟ್ಟಿಗೆ ಇದು ಪವರ್ಫುಲ್ ಆಗಿತ್ತು. ಆದರೆ ನಮ್ಮ ಅಂಜನಿ ಮಾತೆಯ ಗರ್ಭದಲ್ಲಿದ್ದ ಮಗುವಿಗೆ ಏನೂ ಆಗಲಿಲ್ಲ. ತದನಂತರ ಹನುಮನ ಜನ್ಮವಾದಾಗ ವಾಲಿ ನೀಡಿದ ವಿಷದ ಅದೇ 5 ಧಾತುವಿನ ಕುಂಡಲವನ್ನ ಧರಿಸಿದ್ದ ಹನುಮ.